ಈ ರಾಶಿಯವರಿಗೆ ಶುಕ್ರದೆಸೆ ಅದ್ಭುತವಾಗಿ ಆರಂಭ ಆಗುತ್ತದೆ. ಕಾರು, ಬಂಗ್ಲೆ, ಉನ್ನತ ಸ್ಥಾನಮಾನ ಯೋಗ ನಿಮಗಾಗುತ್ತದೆ. ಸರ್ವ ಸುಖವು ಒಲಿದು ಬರುವ ಪರ್ವಕಾಲ ನಿಮಗಾಗಿ ಕಾಯುತ್ತಾ ಇದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪ್ರೀತಿ, ಆಕರ್ಷಣೆ, ಐಷಾರಾಮಿಯ ಅಂಶ ಎಂದರೆ ಶುಕ್ರ. ಯಾರ ಜಾತಕದಲ್ಲಿ ಶುಕ್ರದೆಸೆ ನಡೆಯುತ್ತದೆಯೋ ಅವರ ಜೀವನದಲ್ಲಿ ಸರ್ವ ಸುಖವನ್ನು ಅನುಭವಿಸುತ್ತಾರೆ. ಜೀವನದಲ್ಲಿ ಕಷ್ಟಗಳು ಕಳೆದು ಸಿರಿ ಸಂಪತ್ತು ಒಲಿದು ಬರುತ್ತದೆ. ಹಾಗೆ ಬರುವ ರಾಶಿಗಳು ಯಾವುದು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ನಿಮ್ಮ ಜೀವನದ ಯಾವುದೇ ಒಂದು ಸಮಸ್ಯೆಗಳು ಶಾಶ್ವತವಾಗಿ ಬಗೆಹರಿಬೇಕು, ವಶೀಕರಣ, ಮಾಟಮಂತ್ರ, ಶತ್ರುನಾಶ, ಇನ್ನು ಇನ್ನಿತರ ಸಮಸ್ಯೆಗಳು ಉಚಿತವಾಗಿ ದುಡ್ಡನ್ನೇ ತಗೊಳ್ಳೋದಿಲ್ಲ ಪುಣ್ಯಾತ್ಮ. ಅಂತಹ ಒಬ್ಬ ಜ್ಯೋತಿಷ್ಯ ಶಾಸ್ತ್ರಜ್ಞರು, ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳು. ಅವರಿಗೆ ಒಂದು ಕರೆ ಮಾಡಿ ನಿಮ್ಮ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ನೀಡುತ್ತಾರೆ. ಇದೀಗ ಶುಕ್ರನ ರಾಶಿ ಪರಿವರ್ತನೆಯೊಂದಿಗೆ ಕೆಲವು ರಾಶಿಯವರ ಜೀವನದಲ್ಲಿ ಶುಕ್ರ ದೆಸೆ ಆರಂಭ ಆಗಲಿದೆ. ಇದರಿಂದಾಗಿ ಜೀವನದಲ್ಲಿ ಅದೃಷ್ಟ ಒಲಿದು ಬರುತ್ತದೆ. ಕಾರು, ಸ್ವಂತ ಮನೆ, ಉನ್ನತ ಸ್ಥಾನಮಾನ ಯೋಗ ಒಲಿದು ಬರುತ್ತದೆ. ಆ ರಾಶಿಗಳು ಯಾವುದು ಅಂತ ಹೇಳ್ತೀನಿ. ನಮ್ಮ ಈ ವಿಡಿಯೋನ ಶೇರ್ ಮಾಡಿ ಮತ್ತು ನಮ್ಮ ಈ ಫೇಸ್ಬುಕ್ ಪೇಜನ್ನು, Adrusta Dhare ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಫಾಲೋ ಮಾಡಿ. ಪ್ರತಿದಿನ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿ ಉಚಿತವಾಗಿ ಲಭ್ಯವಾಗುತ್ತೆ. ಯಾವ್ಯಾವ ರಾಶಿ ಅಂತಂದರೆ ಮೇಷರಾಶಿ. ಶುಕ್ರ ದಶೆಯಿಂದ ನಿಮ್ಮ ಜೀವನದಲ್ಲಿ ಅತ್ಯುತ್ತಮವಾದ ಸ್ಥಾನಮಾನಗಳನ್ನು ನೀವು ನೋಡಲಿದ್ದೀರಿ. ಸಾಕಷ್ಟು ಕಷ್ಟಗಳನ್ನು ನೀವು ಜೀವನದಲ್ಲಿ ಅನುಭವಿಸಿದ್ದೀರಿ. ಇನ್ನು ಮುಂದೆ ಅದು ಇರುವುದಿಲ್ಲ. ಸಣ್ಣ ಪುಟ್ಟ ವಿಚಾರಕ್ಕೂ ಕೂಡ ಕೋಪ, ಮನಸ್ತಾಪಗಳು ನಿಮ್ಮಲ್ಲಿ ಹೆಚ್ಚಾಗಿ ಕಾಣುತ್ತದೆ. ಆದಷ್ಟು ಅದನ್ನು ಕಂಟ್ರೋಲ್ ಮಾಡಿಕೊಳ್ಳೇಬೇಕು. ಇಲ್ಲದಿದ್ದರೆ ಮುಂದೆ ಅನಾಹುತ ಆಗುವುದು ಕಷ್ಟ, ಯಾರಿಂದಲೂ ತಪ್ಪಿಸಲು ಸಾಧ್ಯವಾಗುವುದಿಲ್ಲ. ನೀವೇನು ಮಾಡಬೇಕು? ಶುಕ್ರವಾರದ ದಿನ ಬಿಳಿ ಬಟ್ಟೆಯನ್ನು ತೊಟ್ಟು ಮಹಾಲಕ್ಷ್ಮಿಯ ದೇವಸ್ಥಾನ ಅಥವಾ ತಾಯಿಯ ದುರ್ಗೆಯ ದೇವಸ್ಥಾನ, ಯಾವುದೇ ಒಂದು ದೇವಿಯ ದೇವಸ್ಥಾನಕ್ಕೆ ಹೋಗಿ 1 ರೂಪಾಯಿ ನಾಣ್ಯವನ್ನು ಗೋಲಕಕ್ಕೆ ಹಾಕಿ ಕೈ ಮುಗಿದು ಕಷ್ಟಗಳೆಲ್ಲ ನಿವಾರಣೆ ಆಗಲಿ ಅಂತ ಕೇಳಿಕೊಳ್ಳಿ. ಇನ್ನು ಶುಕ್ರದೆಸೆ ಆಗ್ತಾ ಇರುವಂತಹ ಎರಡನೇ ರಾಶಿ ಸಿಂಹ ರಾಶಿ. ಈ ರಾಶಿಯವರಿಗಂತೂ ಅದ್ಭುತ ಲಾಭಗಳು. ಇಷ್ಟು ದಿನಗಳಲ್ಲಿ ಕಷ್ಟದ ದಿನಗಳು, ನೋವಿನ ದಿನಗಳು, ಕಣ್ಣೀರಿನ ದಿನಗಳು ನಿಮ್ಮದಾಗಿತ್ತು. ಆದರೆ ಇನ್ನು ಮುಂದೆ ಸಂತೋಷದ ದಿನಗಳು ಬರುತ್ತದೆ. ಆಸ್ತಿ ವಿಚಾರದಲ್ಲಿ ಒಳ್ಳೆಯ ಸಿಹಿ ಸುದ್ದಿ ನಿಮಗೆ ಸಿಗುತ್ತದೆ. ದುಡ್ಡು ಕಾಸಿನ ಸಮಸ್ಯೆಗಳು ಕಳೆದು ಹೋಗುತ್ತೆ. ಬರಬೇಕಿದ್ದ ಹಣ ಕೂಡ ಬಂದು ನಿಮ್ಮ ಕೈ ಸೇರುತ್ತೆ. ಇನ್ನು ಮೂರನೇ ರಾಶಿ ಗುರುಬಲ ಬರುವ ರಾಶಿ, ಶುಕ್ರದೆಸೆ ಆರಂಭವಾಗುವ ರಾಶಿ. ಆಸ್ತಿ ಖರೀದಿ, ಮನೆ ಖರೀದಿ, ಮತ್ತು ಕಾರು ಬಂಗ್ಲೆಗಳ ಖರೀದಿ ಮಾಡುವಂತಹ, ಸೈಟನ್ನಾದರೂ ಕೊಂಡುಕೊಳ್ಳುವಂತಹ ರಾಶಿ ಅಂದರೆ ಅದು ಕನ್ಯಾ ರಾಶಿ. ಈ ರಾಶಿಯವರ ಜೀವನದಲ್ಲಿ ಉನ್ನತ ಸ್ಥಾನಮಾನಕ್ಕೆ ಹೋಗುತ್ತಾರೆ. ಎಷ್ಟೇ ಕಷ್ಟ ಆದರೂ ಸರಿಯೇ ತಾವು ಹಿಡಿದ ಕೆಲಸವನ್ನು ಎಂದಿಗೂ ಬಿಡುವುದಿಲ್ಲ, ಮಾಡಿಯೇ ಮಾಡುತ್ತಾರೆ. ಹಠ, ಛಲ, ಅಹಂಕಾರ ಎಲ್ಲವೂ ಇರುತ್ತದೆ. ಆದರೆ ದುರಹಂಕಾರ ತೋರಿಸಬೇಡಿ, ನಿಮಗೊಳ್ಳೆಯದಾಗಲ್ಲ. ಆದರೆ ಇಂತಹ ಪರಿಸ್ಥಿತಿಗಳಲ್ಲಿ ನೀವು ನಗುತ್ತಾ ಇದ್ದರೆ ಒಳ್ಳೆಯದು. ಪ್ರತಿದಿನ ನೀವು ಸ್ನಾನವನ್ನು ಮಾಡಲೇಬೇಕು. ಸ್ನಾನ ಆದ ನಂತರ ಯಾವ ಮಡಿ ಬಟ್ಟೆ ತೊಡುತ್ತಾರೋ ಅದಕ್ಕೆ ಸ್ವಲ್ಪ ಅರಿಶಿಣವನ್ನು ತಗುಲಿಸಬೇಕು. ಆಗ ನೋಡಿ, ನಿಮ್ಮ ಅಂದುಕೊಂಡ ಸಕಲ ಕಾರ್ಯಗಳು ಯಶಸ್ವಿಯಾಗುತ್ತೆ. ಮತ್ತು ನಿಮ್ಮ ಜೀವನದ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಮತ್ತು ನಮ್ಮ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಉಚಿತವಾಗಿ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ತಿಳಿಸ್ಕೊಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.